ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplustv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ನಿಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಮ್ಮ ನಡುಗೆಯ ಹೆಜ್ಜೆಗಳಿಗೆ ಗತಿಶಕ್ತಿಯಾಗ ಬನ್ನಿರಿ. ಪ್ರೇಕ್ಷಕರೇ, ಮುಂಬರುವ ಚನ್ನಪಟ್ಟಣ ಉಪಚುನಾವಣೆಯ ಟಿಕೆಟ್ ಹಂಚಿಕೆ ವಿಚಾರವಾಗಿ ಪಕ್ಷದ ಹೈಕಮಾಂಡ್ ತೀರ್ಮಾನವನ್ನು ಅನುಮೋದಿಸಿ ಅದಕ್ಕೆ ಅನುಗುಣವಾಗಿ ಬದ್ಧತೆಯಿಂದ ತಾನು ನಡೆದುಕೊಳ್ಳುವುದಾಗಿ ಘೋಷಿಸಿರುವ ಎಂಎಲ್ಸಿ ಸಿಪಿ ಯೋಗೇಶ್ವರರು ಜೆಡಿಎಸ್ ರಾಜ್ಯಾಧ್ಯಕ್ಷರ ಷರತ್ತಿಗೆ ತಲೆಬಾಗಿ ಒಪ್ಪಿಕೊಂಡಂತೆ ಅನ್ನಿಸ್ತಾ ಇದೆ. ಅದೇ ಮತ್ತೆ ಮೊನ್ನೆ ಮೊನ್ನೆ ನವದೆಹಲಿ ದೌರಾದಲ್ಲಿ ಇದ್ದಾಗ ತನಗೆ ಟಿಕೆಟ್ ನೀಡಿದರೆ ಪಕ್ಷದ ಬಲವರ್ಧನೆ ಹಾಗೂ ಎನ್ಡಿಎ ಮಿತ್ರ ಪಕ್ಷಗಳ ಬಲಭದ್ರತೆಗೆ ಏನೆಲ್ಲ ಪಾಸಿಟಿವಿಟಿ ಇದೆ ಎಂದು ಬಿಜೆಪಿ ಹೈಕಮಾಂಡ್ ಮನಸ್ಸಿಗೆ ತುಂಬಿಸಿಕೊಟ್ಟಾಗ ಇದೇ ಸಿಪಿವೈ ಟಿಕೆಟ್ ತನಗೇ ನೀಡಲು ಸಹಮತಕ್ಕೆ ಬರುವಂತೆ ಕೇಂದ್ರ ಸಚಿವ ಜೆಡಿಎಸ್ ನಾಯಕ ಕುಮಾರಸ್ವಾಮಿಯವರ ಮನವೊಲಿಸಲು ಕೇಳಿಕೊಂಡಿದ್ದರು. ಆಗ ಕುಮಾರಸ್ವಾಮಿ ಒಂದು ಮಾತು ಮುಂದಿಟ್ಟಿದ್ದರು, ಅದು ನೆನಪಿರಬೇಕಲ್ವೇ? ಅದೇ ಮೊದಲು ಯೋಗೇಶ್ವರರು ಮಾಧ್ಯಮಗಳ ಮುಂದೆ ನಿಂತು ಟಿಕೆಟ್ ಯಾರಿಗೇ ಕೊಟ್ಟರು ಸಹಿತ ಮಿತ್ರ ಪಕ್ಷಗಳ ಅಭ್ಯರ್ಥಿಗೆ ಅವರ ಗೆಲುವಿಗೆ ಚನ್ನಪಟ್ಟಣದಲ್ಲಿ ಕೆಲಸ ಮಾಡುವುದಾಗಿ ಬಹಿರಂಗವಾಗಿ ಹೇಳಿಕೊಳ್ಳಲಿ ಅಂತ. ದೆಹಲಿಯ ಇನ್ಫಾರ್ಮಲ್ ಮೀಟಿಂಗ್ ಮುಗಿಸಿ ಬರ್ತಿದ್ದಂತೆ ಸಿಪಿವೈ ಮಾಧ್ಯಮಗಳ ಮುಂದೆ ತಾನು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ, ತನಗೆ ಟಿಕೆಟ್ ಸಿಗ್ಲಿ ಬಿಡ್ಲಿ, ತಾನು ಪಕ್ಷ ಹಾಗೂ ಎನ್ಡಿಎ ಭಾಗವಾಗಿ ಇರ್ತೇನೆ ಅಂತ ಬಹಿರಂಗಪಡಿಸಿದ್ದಾರೆ. ಈ ಬೆಳವಣಿಗೆಯ ಹಿಂದೆ ತನಗೆ ಟಿಕೆಟ್ ಸಿಗುವ ಚಾನ್ಸ್ ಇದೆ ಅನ್ನೋದು ಮನಸ್ಸಿನ ಒಂದು ಮೂಲೆಯಲ್ಲಿ ವಿಶ್ವಾಸದ ಬೆಳಕು ಇದೆ ಅಂತ ಅನ್ನಿಸುವಂತೆ ಭಾಸವಾದರೂ ಸಹಿತ ಸಿಪಿವೈ ಜೆಡಿಎಸ್ ಹಾಗೂ ಕುಮಾರಸ್ವಾಮಿಯವರ ಮುಂದೆ ತಲೆಬಾಗಿ ಕೈಯೊಡ್ಡಿ ನಿಲ್ಲಿಸಿದಂತೆ ಕಾಣಿಸ್ತಾ ಇದೆ ಈ ಮಾತು, ಈ ನಿಶ್ಚಯ ಅಂತ ಅನ್ನಿಸ್ತದೆ. ತನಗೆ ಆತುರಕ್ಕೆ ಬೀಳದಿರು, ಸ್ವಲ್ಪ ತಾಳ್ಮೆಯಿಂದ ನಡೆದುಕೋ, ಸಬ್ ಕುಚ್ ಅಚ್ಛಾ ಹಿ ಹೋಗ ಅಂತ ಆಲಾ ಕಮಾನ್ ಹೇಳಿದೆ. ಬೆನ್ನು ತಟ್ಟಿ ತನ್ನ ಜೊತೆಗೆ ಬಿಜೆಪಿ ಇದೆ, ಇರ್ತದೆ ಅಂತ ಆಶಯದ ವಿಶ್ವಾಸ ತನಗಿದೆ ಎಂದು ಹೇಳ್ತಿದ್ದಾರೆ ಈ ಸಿಪಿವೈ. ಇನ್ನು ದೂಸರಾ ಮಾತು ಮನಸ್ಸಿನಿಂದ ಕಿತ್ತು ಬಿಸಾಡಿದ್ದೇನೆ, ಪಕ್ಷದ ಆದೇಶ ಮೀರಿ ಹೋಗಲಾರೆ ಅಂತೆಲ್ಲ ಸಿಪಿವೈ ಮೇಲ್ನೋಟಕ್ಕೆ ಹೇಳಿಕೊಳ್ತಾ ಇದ್ದಾರೆ. ಬಿಜೆಪಿ ಹೈಕಮಾಂಡ್, ರಾಜ್ಯದ ಪ್ರಮುಖರು ಹಾಗೂ ಜೆಡಿಎಸ್ ನಾಯಕ HD Kumaraswamy ಉಪಚುನಾವಣೆ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ. ಚುನಾವಣೆ ಘೋಷಣೆ ಆಗುವ ಹೊತ್ತಿಗೆ ಟಿಕೆಟ್ ಕೂಡ ಪ್ರಕಟವಾಗ್ತದೆ. ತಾನು ಈ ಬಗ್ಗೆ ಪಾಸಿಟಿವ್ ಆಗಿಯೇ ಇದ್ದೇನೆ. ಪ್ರಮುಖರ ಸಲಹೆ ಸೂಚನೆ ಕಡೆಗಣಿಸದೆ ಎರಡೂ ಪಕ್ಷಗಳ ನಾಯಕರ ಜೊತೆಗೆ ಭುಜಕ್ಕೆ ಭುಜ ಕೊಟ್ಟು ಶ್ರಮಿಸಲು ತಾನು ಬದ್ಧವಾಗಿರ್ತೇನೆ ಅಂತ ಸಿಪಿವೈ ಹೇಳಿಕೊಂಡಿದ್ದಾರೆ. ಟಿಕೆಟ್ ಜೆಡಿಎಸ್ ಪಕ್ಷದ ಉಮೇದುವಾರನಿಗೆ ಕೊಟ್ಟರೆ ಆಗಲೂ ತಾನು ಹಾಗೂ ತನ್ನ ಬೆಂಬಲಿಗರು, ಬಿಜೆಪಿ ಕಾರ್ಯಕರ್ತರು ಒಟ್ಟಾಗಿ ಆ ಅಭ್ಯರ್ಥಿಯ ಗೆಲುವಿಗೆ ದುಡಿಯುತ್ತೇವೆ. ತನಗೆ ಸಿಕ್ಕರೆ ಸರೇ ಸರಿ, ಎಲ್ಲದಕ್ಕೂ ಮನಸ್ಸನ್ನು ಸಿದ್ಧಗೊಳಿಸಿಕೊಂಡಿದ್ದಾರಂತೆ ಈ ಯೋಗೇಶ್ವರ್. ಈಗ ಅವಕಾಶ ತಪ್ಪಿದ್ರೂ ಮುಂದೆ ಬಂದೇ ಬರುತ್ತೆ. ಅಲ್ಲಿ ತನಕ ಸಂಯಮದಿಂದ ತಾನು ಕಾಯುವುದಾಗಿ ಹೇಳ್ತಿದ್ದಾರೆ. ತಾನು ಪಕ್ಷಕ್ಕೆ ಬದ್ಧನಾಗಿ ಇರ್ತೇನೆ ಅಂತಿದ್ದಾರೆ. ಹಿತೈಷಿಗಳು ಈ ಮಾತಿಗೆ ಪ್ಲಸ್ ಆಗಿ ಮಾರ್ಗದರ್ಶನ ಮಾಡಿದ್ದಾರಂತೆ ಸಿಪಿವೈ ಅವರಿಗೆ. ಎನ್ಡಿಎ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವುದಕ್ಕಿಂತ ಉಮೇದುವಾರನ ಹೆಸರು ಕೂಡಲೇ ಅಖೈರುಗೊಳಿಸುವುದು ತೀರಾ ಪ್ರಾಧಾನ್ಯವಾಗಿದೆಯಂತೆ. ಕಾರಣ, ಇದು ಬೈ ಎಲೆಕ್ಷನ್. ಈ ಚುನಾವಣೆಯನ್ನು ಸರ್ಕಾರಕ್ಕೆ ಸರ್ಕಾರವೇ ನಿಂತು ಮುಂದೆ ನಿಂತು ನಡೆಸ್ತದೆ. ಅಂಥ ಅಧಿಕಾರಶಾಹಿ ಸರ್ಕಾರದ ವಿರುದ್ಧ ಈ ಕ್ಷೇತ್ರ ಉಳಿಸಿಕೊಳ್ಳಲು ಹೋರಾಡಬೇಕಾಗಿದೆ. ಈ ವಿಚಾರ ಬಿಜೆಪಿ ಹಾಗೂ ಜೆಡಿಎಸ್ ಪ್ರಮುಖರಿಗೆ ತಿಳಿದೇ ಇದೆ. ಆದ್ದರಿಂದ ಶೀಘ್ರಾತಿ ಶೀಘ್ರವಾಗಿ ಚನ್ನಪಟ್ಟಣ ಅಭ್ಯರ್ಥಿ ಯಾರು ಎಂಬುದು ತೀರ್ಮಾನವಾಗಬೇಕು. ಅಷ್ಟೇ ಅಲ್ಲ, ಆ ಹೆಸರು ಬಹಿರಂಗವಾಗಬೇಕು. ಆಗಲೇ ಸ್ಕ್ರಾಚ್ ಲೆವೆಲ್ ಕಾರ್ಯಕರ್ತರಿಗೆ, ಪನ್ನಾ ಲೆವೆಲ್ ಕಾರ್ಯಕರ್ತರಿಗೆ ಕೆಲಸ ಮಾಡಲು ಸಾಧ್ಯವಾಗಲಿದೆ ಎಂಬುದು ಸಿಪಿವೈ ಮಾತು. ಅದು ಸರಿಯೇ ಅನ್ನೋಣ. ಆದರೆ ಚನ್ನಪಟ್ಟಣ ಕ್ಷೇತ್ರವನ್ನು ಬಿಟ್ಟುಕೊಡ್ತಾರಾ ಸಿಪಿವೈ? ಚುನಾವಣಾ ರಾಜಕಾರಣ ಮಾಡಬೇಕು ಎಂಬುವ ಅವರ ವಿಚಾರ ಕೋಲ್ಡ್ ಸ್ಟೋರ್ ಸೇರಿ ಬಿಡ್ತದ? ಟಿಕೆಟ್ಗಾಗಿ ಹಠ ಮಾಡುತ್ತಿದ್ದ ಯೋಗೇಶ್ವರ್ ಹೈಕಮಾಂಡ್ ತೀರ್ಮಾನವೇ ಫೈನಲ್ ಅಂತ ಕೈ ಮುಗಿದು ಕುಳಿತು ಬಿಟ್ಟರಲ್ಲ, ಕುಮಾರಸ್ವಾಮಿಗೆ ಶರಣಾಗಿ ಬಿಟ್ರ? ಹೀಗೆ ನಾನಾ ಪ್ರಶ್ನೆಗಳು ಏಳುತ್ತೆ ಅವರ ಅಭಿಮಾನಿಗಳ ಸುತ್ತಮುತ್ತ. ಒಟ್ಟಾರೆ ಚನ್ನಪಟ್ಟಣ ಟಿಕೆಟ್ ತುರುಸು ಮತ್ತೊಂದು ಕುತೂಹಲ ಎದುರಿಗೆ ತಂದು ಬಿಟ್ಟಿದೆ. ಪಾಸಿಟಿವ್ ಆಗಿ ಬರಬಹುದು ಅನ್ನುವ ಆಶಯ ಯೋಗೇಶ್ವರ್ ಅವರದಾಗಿದೆ. ಪ್ರೇಕ್ಷಕರೇ, ನಿಮಗೆ ಏನನ್ನಿಸ್ತದೆ ಈ ಸಿಪಿವೈ ಆಲೋಚನೆ, ಚನ್ನಪಟ್ಟಣ ಟಿಕೆಟ್ ವಿಚಾರ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. Political bureau, Vishwaplus TV.
Vishwa plus, ಜನಹಿತಕ್ಕಿದು ಜಾಲದ ಜಾಲ.